ಭ್ರಷ್ಟ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ.
ಒಬ್ಬ ಅಪೂರ್ವ ಮಾಜಿ ಪ್ರಧಾನಮಂತ್ರಿ ಮಣ್ಣಿನ ಮಗ ದೇವೇಗೌಡರು ಅವರ ಕುಟುಂಬ, ಮಲ್ಲಿಕಾರ್ಜುನ್ ಕನಶೆಟ್ಟಿ ಅವರು ಹೇಳಿದ್ರಲ್ಲ, ಅವ್ರ ಕುಟುಂಬ, ಅವ್ರದ ಆ ಕುಟುಂಬದ ಒಂದು ಕಾಣಿಕೆ, ಅವ್ರು ಈ ದೇಶಕ್ಕೆ ಮಾಡಿರುವಂಥದ್ದು, ಈ ರಾಜ್ಯಕ್ಕೆ ಮಾಡಿರುವಂಥದ್ದು ಸೇವೆ, ಅದು ಎಂದಿಗೂ ಈ ದೇಶ ಅಥವಾ ಈ ರಾಜ್ಯ ಮರೀಲಿಕ್ಕಾಗೋದಿಲ್ಲ. ಇವತ್ತಿನ ಸಂದರ್ಭದಲ್ಲಿ ರಾಜಕೀಯ ಸ್ಥಿತಿಗತಿಗಳನ್ನ ಎಲ್ಲ ಗಮನಿಸ್ತಾ ಇದ್ವಿ. ಬಹಳಷ್ಟು ಆರೋಪಗಳನ್ನು ಮೋದಿಜಿಯವರ ಮೇಲೆ ಮತ್ತು ಭಾರತೀಯ ಜನತಾ ಪಕ್ಷದ ಮೇಲೆ, ಜಾತ್ಯತೀತ ಜನತಾ ಪಕ್ಷದ ಮೇಲೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಬಹಳ ಬೇಕಾದಷ್ಟು ಪ್ರಯತ್ನ ಮಾಡಿದ್ರು ಸಹಿತ ಜನರು ಸರಿಯಾಗಿ ಅರ್ಥ ಮಾಡಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೂ ಸಹಿತ ಕಾಂಗ್ರೆಸ್ದ ರಾಜ್ಯ ಸರ್ಕಾರಕ್ಕೆ ಸರಿಯಾಗಿ ಅದರ ಅರ್ಥ ಆಗಿಲ್ಲ ಅಂತ ನನಗೆ ಅನಿಸ್ತದ. ಇವೇನು ಒಂದು ಎಡಿಜಿಪಿ ಚಂದ್ರಶೇಖರ್ ಅನ್ನುವಂಥವ್ರು ಅದಾರ, ಅವನು ಯಾವುದೇ ಒಂದು ಸರ್ಕಾರಿ ಹುದ್ದೆಯಲ್ಲಿ ನೌಕರಿ ಮಾಡಲಿಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಅನಿಸ್ತದ. ಯಾಕಂದ್ರೆ ನಾನು ಒಬ್ಬ ಮಾಜಿ ಶಾಸಕನಾಗಿದ್ದರೂ ಸಹಿತ ಮೊದಲು ಸರ್ಕಾರಿ ನೌಕರಿಯಲ್ಲಿ 15 ವರ್ಷ ಮಾಡಿ ಬಂದಂಥವ. ನಮಗೊಂದು KCSR rules ಅಂದ್ರೆ Karnataka state civil service rules, CCSR rules, central civil service rules ಅನ್ನುವಂಥ ಅನೇಕ ವಿಷಯಗಳ ಬಗ್ಗೆ ನಮಗೆ ತರಬೇತಿ ಕೊಟ್ಟು ಜಾಯಿನ್ ಮಾಡ್ಕೊಂಡಿರ್ತಾರೆ ಸರ್ವಿಸ್ಗೆ. ಒಬ್ಬ IPS ಅಧಿಕಾರಿಗೆ ಈ ದೇಶದ ಸಂವಿಧಾನ ಆಗಲಿ, ಈ ದೇಶದ ನಿಯಮಗಳಾಗಲಿ, ಈ ದೇಶದಲ್ಲಿರುವಂಥ ಒಂದು ಆ ಸೇವಾ ಮನೋಭಾವನೆ ಪದ್ಧತಿ ಏನದ ಅನ್ನುವಂಥದ್ದು ಬಹುಶಃ ತಿಳಿದಿಲ್ಲ ಅಂತ ಅನಿಸ್ತದ. ಯಾಕಂತಂದ್ರೆ ಒಬ್ಬ ಅಧಿಕಾರಿ ಯಾವುದೇ ಒಂದು ಅಫಿಷಿಯಲ್ ಪತ್ರ ಬರಿಬೇಕಾದ್ರೆ ಆ ಪತ್ರದಲ್ಲಿ ಏನಿರಬೇಕು ಏನಿರಬಾರ್ದು ಅನ್ನೋದಕ್ಕೂ ಒಂದು ನಿಯಮದ. ನಮ್ಮ ಹೇಳಿದ್ರಲ್ಲ ಸಂಪತ್ ಕುಮಾರ್ ಶೆಟ್ಟಿ ಅವರು, ಸಂವಿಧಾನ ಏನು ಹೇಳ್ತದ, ಸಂವಿಧಾನದಲ್ಲಿ ಬ್ಯೂರೋಕ್ರಸಿ, ಇವತ್ತು ಜುಡಿಷಿಯರಿ ಅಥವಾ ಇವತ್ತು ರಿಪ್ರೆಸೆಂಟೇಟ್ ಮಾಡುವಂಥದ್ದು ಪೊಲಿಟಿಕಲ್ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಈ ಒಂದು ಕಾರ್ಯಾಂಗದಲ್ಲಿ ಯಾವ ಪ್ರಕಾರ ನಿಭಾಯಿಸಬೇಕು ಅನ್ನೋದು ನಿಯಮವನ್ನು ಇವರು ಉಲ್ಲಂಘಿಸಿದಾರ. ಯಾವ ಪತ್ರದಲ್ಲಿ ಬಳಕೆ ಮಾಡಲಾರ್ದಂತ ನಾಣ್ಣುಡಿ ಹೇಳಿದ್ರಂತ, ನಾಣ್ಣುಡಿ ಒಳಗೆ ಎಂತೆಂಥವು ಶಬ್ದಗಳದಾವ, ಎಲ್ಲ ನಾಣ್ಣುಡಿ ಒಳಗೆ ನಿಮ್ಮ ಅಫಿಷಿಯಲ್ ಪತ್ರದೊಳಗೆ ಬರೀಲಿಕ್ಕೆ ಆಗೋದಿಲ್ಲ ಅಂಥ ಶಬ್ದಗಳು ಅದಾವ. ನೀವು ಆ ಶಬ್ದಗಳನ್ನು ನಿಮ್ಮ ಅಫಿಷಿಯಲ್ ಲೆಟರ್ದಲ್ಲಿ ಒಂದು ಸರ್ಕಾರದ ಒಂದು ಪತ್ರದಲ್ಲಿ ಇಲ್ಲ ಸಲ್ಲದ ಸೆಂಟೆನ್ಸ್ಗಳನ್ನ ಬಳಸಿ ಮಾಡುವಂಥದ್ದು ಯಾರಿಗೆ ಗುರಿ ಇಟ್ಟು ನೀವು ಮಾಡಿದಿರಿ ಅನ್ನುವಂಥದ್ದು ಸ್ಪಷ್ಟದ. ಇವತ್ತು ಭಾರತ ದೇಶದೊಳಗೆ ಕರ್ನಾಟಕ ರಾಜ್ಯದಲ್ಲಿ ಸಣ್ಣ ಹುಡುಗರಿಗೆ ಸಹಿತ ತಿಳಿತದ ಈ ಶಬ್ದ ಯಾರಿಗಾಗಿ ಬಳಕೆ ಮಾಡಿದ್ರಪ್ಪ ಅನ್ನುವಂಥದ್ದು. ಇಷ್ಟಂಗ ಧೈರ್ಯ ಒಬ್ಬ ಅಧಿಕಾರಿಗೆ ಬಂತು ಅನ್ನುವಂಥದ್ದು ಆಶ್ಚರ್ಯ ತರುವಂಥ ವಿಷಯದ. ಈಗ ಇವರು ಹೇಳಿದಂಗ ಇವತ್ತ ಇವರು ಅಧಿಕಾರದಲ್ಲಿ ಅದಾರ, ನಾಳೆ ಕೇಂದ್ರದಲ್ಲಿ ಮತ್ತೊಬ್ಬರ ಅಧಿಕಾರಕ್ಕೆ ಹೋಗ್ತಾರ, ರಾಜ್ಯದಲ್ಲಿ ಮತ್ತೊಬ್ಬರಿಗೆ ಅಧಿಕಾರಕ್ಕೆ ಹೋಗ್ತಾರ. ಅಧಿಕಾರದಲ್ಲಿರುವಂಥ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅಥವಾ ಪ್ರಧಾನಮಂತ್ರಿಗಳಿಗೆ ಇಂಥ ಶಬ್ದಗಳನ್ನು ಬಳಕೆ ಮಾಡಿದ್ದಾದ್ರೆ ಪ್ರಜಾಪ್ರಭುತ್ವದ ಇದು ಅವಹೇಳನ ಆಗ್ತದ, ಇದು ಪ್ರಜಾಪ್ರಭುತ್ವದ ಅಪಮಾನ ಆಗ್ತದ. ಒಬ್ಬ ಆರಿಸಿ ಬಂದಿರುವಂಥದ್ದು ಲೋಕಸಭಾ ಚುನಾವಣೆಯಲ್ಲಿ 2 ಲಕ್ಷಕ್ಕಿಂತಲೂ ಹೆಚ್ಚು ಮತಗಳನ್ನ ಪಡೆದುಕೊಂಡು ಚುನಾವಣೆಯಲ್ಲಿ ಆರಿಸಿ ಬಂದ ಒಬ್ಬ.